ಅಲ್ಲ, ಹೂವ ನೋಡು ಎಷ್ಟು ಅಂದ ಮಾಡ್ಬಿಟ್ಟವಳೆ. ನಮ್ಮ ಅತ್ತಿಗೆಗೆ ಬುದ್ಧಿನೇ ಇಲ್ಲ ಒಂಚೂರುವೆ. ಇದೆಲ್ಲಾನು ಹೊತ್ಕೊಂಡೋಗಿ ತಕೊಂಡೋಗಿ ಮಾರ್ಕ ಬಂದ್ಬಿಟ್ರೆ ಕಾಸಾಯ್ತದೆ ಅಲ್ವೇ? ಹಿಂಗೆಲ್ಲ ಮಾಡ್ಬಿಟ್ಟು ಎಲ್ಲ ದಂಡ ಮಾಡ್ತಾಳೆ ಇವಳು. ಓಹೋ, ನಮ್ಮ ಅತ್ತಿಗೆಗೆ ಒಂಚೂರು ಬುದ್ಧಿ ಇಲ್ಲ. ನಮ್ಮ ಅವ್ವಂಗೆ ಹೇಳಿ ಹಾಕೊಡ್ಬೇಕು ಇವಳಿಗೆ, ಧರ್ಮದೇಟ್ ಕೊಡಿಸ್ಬೇಕು ಚೆನ್ನಾಗಿ ಕಣ. ಓಹೋ, ಯಾರಿಗೂ ಬದುಕು ಬುದ್ಧಿನೇ ಇಲ್ಲ ಕಣ ಹೋಗತ್ತೆಗೆ. ಓಹೋ, ಇಷ್ಟೊಂದು ಹೂವ ಮಾಡ್ಬಿಟ್ಟಾರೆ, ಏನೋಳೆ ಇವಳು ಗೊತ್ತೇ ಆಗುದಿಲ್ಲ ಕಣವ. ಓಹೋ, ಇವಳಿಗೆ ಇವ್ರ ಅಪ್ಪನ ಮನೆಗೆ ಓಡಿಸ್ಬೇಕು, ಇದೆಲ್ಲ ಸರಿ ಇರುದಿಲ್ಲ. ಓಹೋ, ಆ ಪಾಟಿ ಅವಳೆ, ಆ ಪಾಟಿ ಅವಳೆ, ಎಷ್ಟೆಷ್ಟು ತಿಂದವಳು, ಎಷ್ಟೆಷ್ಟು ಇದಾದದು, ಒಂದ್ ನುಂಗ್ತಾಳೆ ಸರಿ ಸರಿಯಾಗಿ. ಇನ್ ಬೇರೆ ಏಡೈಕ್ಳು ಬೇರೆ, ಒಂದ್ ಹೆಣ್ಣು ಏನೋ ನಮ್ಮ ಅವ್ವಂಗೆ ಇಷ್ಟ, ನಂಗೆ ಏನು ಇಷ್ಟ ಇದೆ ಇಲ್ಲ. ಆ ಏಡೈಕ್ಳು ಬೇರೆ ಅತ್ತಗೊಂದು ಇತ್ತಗೊಂದು ಆಡ್ತವೆ. ಹಾ, ಹಿರಿದಂತೂ ನಮ್ಮ ಅವ್ವಂತವು ಸಕ್ಕನೇ ಖರ್ಚು ಮಾಡಿಸ್ತದೆ, ಸಕ್ಕನೆ ಖರ್ಚು ಮಾಡಿಸ್ಕೊಂಡು ಎಲ್ಲ ತಗೊಂಡು ಇದ್ ಮಾಡ್ಬಿಡ್ತದೆ. ನನ್ಗೇನು ಇಲ್ದಂಗ ಆಗೋಯ್ತದೆ. ಆಮೇಲೆ ಅದಕ್ಕೆ ನಾನು ಇಲ್ಲೇ ಇಟ್ಬಿಡಕ್ಕೆ ಬಂದ್ಬಿಟ್ಟದ್ದು. ನಮ್ಮನೆ ಬೆಳಿಬೇಡ್ದೆ, ಅದಕ್ಕೆ ದುಡ್ಡು ಕಾಸು ಮಾಡ್ಕೊಂಡು ಎಲ್ಲ ಗಂಟು ಮಾಡ್ಕಮ್ಮ ಅಂತ ಬಂದೀನಿ ನಾನು. ಹೋಗುದಿಲ್ಲ ನಾನು ಅಲ್ಲಿಗೆ. ಅಲ್ಲ, ಎಷ್ಟ್ ಚೆನ್ನಾಗಿರೋ ಹೂವನ ಮಡಿಕೊಂಡು ಹೆಂಗೆ ಏನ್ ಮಾಡುದು ಅಂತಾನೆ ಗೊತ್ತಾಯ್ತಲ್ವಲ್ಲ. ನಾನು ಯಾರೋ ಕಾಣ್ದಿರಂಗೆ ಹೊತ್ಕೊ ಹೊಂಟೈತೀನಿ, ಅವಾಗ ಸರಿ ಹೋಯ್ತದೆ. ಅಲ್ಲ, ಒಂದೊಂದು ಹೂವ ಮಡ್ಕೊಳ್ಳಿ ಸರಿ ಪೋಟತ್ತವು, ಗಿಡದಲ್ಲಿ ಬಿಟ್ಟಿರೋ ಹೂವ ಎಲ್ಲಾನು ಇಲ್ಲಿ ಹಿಂಗ್ ತುಂಬ ಮಡ್ಬಿಟ್ಟವಳಲ್ಲ. ಹೂವ ಕಟ್ಕ ಮಾರ್ಕೋದ್ರೆ ಇನ್ನೂ ಜಾಸ್ತಿ ಕೊಟ್ಟಾರೇನೋ ನೋಡಮ್ಮ ಹಂಗಾರೆ. ನೋಡ್ರಪ್ಪ, ನೀವೇ ಹೇಳ್ರಿ ಮತ್ತೆ. ಇಷ್ಟೊಂದು ಹೂವ ಎಲ್ಲಾನುವೆ ಯಾಕೆ ಇದ್ ಮಾಡುದು ಅಂತ ಬಿಸಾಕುದು ಅಂತ, ಒಣಗುದ್ಮೇಲೆ ಯಾಕೆ ಬಿಸಾಕುದು? ಇನ್ನೊಬ್ರಿಗೆ ಮಾರಿದ್ರೆ ದುಡ್ಡು ನಮ್ಗೆ ದುಡ್ಡು ಸಿಗ್ತದ? ಅವ್ರಿಗೆ ಹೂವ ತಕೊಂಡೋಗಿ ಅವ್ರ ದೇವ್ರ ಪಟುಕೋ ಎಂತಕೋ ಹಾಕತ್ತಾರೆ. ನಾನು ಮುಡ್ಕಮ್ಮ ಅಂತ ಅಂದ್ರೆ ನೋಡ್ರಪ್ಪ, ನಂಗೆ ಕೂಲಿ ಇಟ್ಟಿಟೆ ಅದೇ ನನ್ ಮುಡ್ಕೋಕು ಆಗಲ್ತಲ್ಲ, ಯಾಕೆ ಸುಮ್ನೆ ಹಿಂಗೆ ಹಂಗ್ ಮಡ್ಗುದು ವೇಸ್ಟ್ ಆಗಿ ವೇಸ್ಟ್ ಆಯ್ತದಲ್ವೇ? ವೇಸ್ಟ್ ಆಗ್ಬಿಟ್ರೆ ಆಮೇಲೆ ಏನ್ ಮಾಡುದು? ಅದಕ್ಕೆ ತಕೋಗಿ ಮಾರ್ಕ ಬಂದ್ಬಿಡ್ತೀನಿ. ಆಯ್ತೇ? ಆಯ್ತೇ?
ನಾಗಿ, ಏನಮ್ಮ ಹಿಂಗ್ ಕುತ್ಕೊಂಡು ಯೋಚನೆ ಮಾಡ್ತಾ ಕೂತಿದಿಲ್ಲ, ಏನಮ್ಮಿ ಮಾಡ್ತಿದ್ಯೆ ನೀನ್? ಯಾರು ನೀನಂತೂ ಒಬ್ಬೊಬ್ಳೆ ಕುತ್ಕೊಂಡು ಹಿಂಗೆ ಯೋಚನೆ ಎಲ್ಲ ಮಾಡಲ್ವಲ್ಲ, ಏನೋ ಯೋಚನೆ ಮಾಡ್ತಾ ಇದೀಯ ಅಂತಂದ್ರೆ ಏನೋ ಕರಮತ್ ನಡೆಸ್ತಾ ಇದೀಯ ಅಂತ ಅರ್ಥ.
ಇಲ್ಲ ಮಾವ, ನಾನೇನ್ ಮಾಡನೆ? ನಮ್ಮ ಮಾವಂಗೇನಾರು ಗೊತ್ತಾಗ್ಬಿಟ್ರೆ ಅಷ್ಟೇ, ನಂಗೆ ಬೈದಾಕ್ಬಿಡ್ತಾನೆ. ಸುಮ್ನೆ ಹಿಂಗೆ ಬಚ. ಇಲ್ಲ ಮಾವ, ನಾ ಏನ್ ಮಾಡನೆ, ನಂಗೆ ಬೇಜಾರೈತದೆ, ಅದಕ್ಕೆ ಕೂತೀನಿ ಮಾವ.
ಓಹೋ, ಇವತ್ತೇನೋ ಇವತ್ತು ಮಾವ ಅಂತ ರಾಗ ಹಿಡಿತಾ ಇದೆಯಲ್ಲ.
ಸುಮ್ನೆ ಮಾವ, ಮಾವ ಅಂತ ಕರಿಬೇಕು ಅನ್ನಿಸ್ತು ಮಾವ.
ಅಯ್ಯೋ, ನನ್ನ ನಾಗಿಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟದೆ ಕಣೋ. ನಾಗಿ, ನಾಗಿ.
ಹೇಳು ಮಾವ.
ಇದ್ರಲ್ಲಿ ಹೆಂಗೋ ಬಿಳಿಸ್ಕೊಬಿಡ್ಬೇಕು ಹಂಗೆ.
ಯಾಕ್ ಮಾವ ಒಬ್ಬೊಬ್ನೇ ಮಾತಾಡ್ಕೊತಾ ಇದ್ದಿಲ್ಲ ಮಾವ, ನಿಂಗ್ ತಲೆ ಕೆಟ್ಟೋಗಿದ್ಲ ಮಾವ?
ನಾಗಿ, ನಾಗಿ, ಹಿಂಗೂ ಚೆನ್ನಾಗಿದೀಯಲ್ಲ, ಈಗ ನೋಡು ಎಷ್ಟ್ ಚೆನ್ನಾಗ್ ಮಾತಾಡ್ತಿದಿ, ಹಿಂಗ್ ಇದ್ ಮಾಡ್ತಿದ್ದಿ. ನಡಿಮಿ ಹೊಂಟೋಗುಮ ನಮ್ಮ ಊರ್ಗೆ, ಇಲ್ಲಿ ಯಾಕೋ ಬೇಜಾರೈತದೆ ಕಣಮ್ಮಿ. ನಮ್ಮ ಊರ್ಗ್ ಹೊಂಟೋಗುಮ.
ನಿಮ್ ಊರಲ್ಲೇನು ಗಂಟ್ ಮಾಡ್ತಿದ್ದಿಲ್ಲ ಮಾವ? ಹೋಗೋಕೆ ನಾ ಹೋಗುಮ ಹೋಗುಮ ಅಂತ ಇದೆಯಲ್ಲ, ಇಲ್ಲೇ ಇರು, ಯಾಕೆ ಸುಮ್ನೆ ಒಳ್ಳೆ, ನಾನ್ ಬರುದಿಲ್ಲ ಕಣಪ್ಪ.
ನಡಿಯವ್ವ, ನನ್ ಬಂಗಾರ ಅಲ್ವವ್ವ, ನನ್ ಬಂಗಾರದ ಹೆಂಡ್ತಿ ಅಲ್ವವ್ವ, ನಡಿಯವ್ವ ನಡಿ. ನಿಂಗೆ ಹೋಗ್ಬೇಕಾರೆ ಬಾಂಬೆ ಮಿಠಾಯಿ ಕೊಡಿಸ್ತೀನಿ, ಸಕ್ಕರೆ ಮಿಠಾಯಿ ಕೊಡಿಸ್ತೀನಿ, ಎಲ್ಲಾನು ನೀ ಕೇಳ್ ಕೇಳುದು ಎಲ್ಲಾನು ಕೊಡ್ಸನು, ನಡಿ ಆಯ್ತು ಹೊಂಟೋಗುಮ. ಇಲ್ಲಿ ಇಲ್ಲಿ ಏನ್ ನೋಡ್ಕೊ ಇದೀಯ? ನಿಮ್ಮ ಅವ್ವನ್ ಬುಣ್ತಲ್ಲೇ ನೋಡ್ಕೊ ಇದೀಯ ನೀನು?
ಹೋಗು ಮಾವ, ನಾನ್ ಬರುದಿಲ್ಲ ಎಲ್ಲಿಗೂ ಕಣ. ಓಹೋ, ನೀನ್ ಇಲ್ಲೇ ಇದ್ರು ಇರು, ಇಲ್ಲ ಅಂತಂದ್ರೆ ಹೋಗು ನೀನು, ನಾನ್ ಬರುದಿಲ್ಲ. ನಿಂಗೆ ನಾನು ಹೇಳುದು ನಿಂಗೆ ಅರ್ಥನೇ ಆಗುದಿಲ್ಲ ಮಾವ.
ಅದೇನು ಅಂತ ಹೇಳು, ಅರ್ಥ ಮಾಡ್ಕೋತೀನಿ.
ಅಲ್ಗ್ ಹೋದ್ರೆ ಎಲ್ಲ ನೀನೇ ತರ್ಬೇಕಲ್ವೇ? ಎಲ್ಲದಕ್ಕೂ ಖರ್ಚು ಸುಮ್ನೆ ಸುಮ್ನೆ ಯಾಕೆ ಲೇಸ್ ಮಾಡ್ಕೊಂಡಿ ಎಲ್ಲನೂ? ಇಲ್ಲೇ ಕುತ್ಕಂದ್ರೆ ಮೂರೊತ್ತು ಇಟ್ಟು ಉಣ್ಬೋದು, ಎಲ್ಲಾನು ಉಣ್ಬೋದು, ನೀನ್ ಬೇಕಾದಂಗೆ ಮಾಡ್ಕೊಂಡು ಉಣ್ಬೋದು. ನಿನಗೆ ಗೊತ್ತೇ ಆಗುದಿಲ್ಲ ಮಾವ. ಮುಂದಕ್ಕೆ ದುಡ್ಡು ಮಾಡ್ಕೊಂಡು ಗಂಟ್ ಮಾಡ್ಕೊ ಹೋಗುಮ. ನೋಡು, ಒಂದ್ ಇದು ಹೇಳ್ತೀನಿ ನಿಂಗೆ, ಒಂದ್ ನೋಡಿಲಿ, ಇಷ್ಟೊಂದು ಹೂವು ಅದೇಪ್ಪ, ಇಷ್ಟೊಂದು ಹೂವು ಮಡಿಕೊಂಡು ಏನ್ ಮಾಡೋದು? ತಕೊಂಡೋಗ್ ನಾನು ಮಾರ್ಕ ಬರ್ತೀನಿ, ಮಾರ್ಕ ಬಂದ್ ಮಡಿಕೊಂಡು ಖರ್ಚಾಯ್ತದೆ. ಅದ ಮಡಿಕಮ್ಮ, ನಾನು ನಿನ್ ಕೈ ಕೊಟ್ಟನು ಗಂಟ್ ಮಾಡ್ಕಮ್ಮ ಐತೆ.
ಮೇ, ಆದ್ರೂ ಆಗಿ ನಿನ್ ತಲೆಯ ತಕೊಂಡೋಗ್ಬಿಟ್ಟು ಎಕ್ಸಿಬಿಷನ್ ಇಡ್ಬೇಕು ಕಣಮ್ಮಿ. ಆಹಾ, ಏನೇನ್ ಬಂದವೆ ಮಿ ಯೋಚನೆ ತಲೆಗೆ ಮೇ. ದೇವ್ರ ಮುಂಚರ್ ಮಡಗಿರೋ ಹೂವ ತಕೊಂಡೋಗಿ ಯಾರು ಮಾರ್ಕಂದಾರ ಮೀ, ದರಿದ್ರ ಬಂದ್ಬಿಡ್ತದೆ ಕಣೋ ದರಿದ್ರ.
ಸುಮ್ನಿರು ಮಾವ, ಅಲ್ಲಿ ದೇವ್ರ ಪುಟಕ್ಕೆಲ್ಲ ಒಂದೊಂದು ಹೂವು ಮುಡ್ಸೋದೆ ತಾನೇ. ಇದ್ಯಾಗೆ ಸಕ್ನೆ ಹೂವು ಅದೇ, ಸಕ್ನೆ ಹೂವು ಆಗಿ ಒಣಗೋಗಿ ಇದಾಗೋದ್ರೆ ಮತ್ತೆ ದೇವ್ರು ಕಣ್ಕಿತ್ಕತಾನೆ. ಹಿಂಗ್ ಮಾರಿದ್ರೆ ಇನ್ನೊಬ್ರಿಗಾರು ಉಪಯೋಗ ಆಗಲ್ತೆ. ನೀನ್ಗೊಳೆ ನಿನ್ಗೊಂಚೂರು ಗೊತ್ತಾಗೋದಿಲ್ಲ, ನಿನ್ ತಲೆ ಬೋರ್ಡ್ ಆಗದೆ ಅಷ್ಟೇ. ಅದಕ್ಕೆ ನಿಂಗೆ ಬುದ್ಧಿನೇ ಇಲ್ಲ.
ಹ್ಞೂ ಕಣವ, ನಿನ್ಗೂ ನಿಮ್ಮ ಅವ್ಗೂ ಬಲೆ ಬುದ್ಧಿ ಅದೇ, ನಮ್ ಇದ್ದವ್ರಿಗೆಲ್ಲ ಬುದ್ಧಿ ಎಲ್ಲಿದದು ತುಂಬಿರೋದ್ ಲದ್ದಿಯ ಕಣ. ಹಾ ಸರಿ ನಾಗಿ ನಾಗಿ ನಾಗಿ.
ಇದ್ಯಾಕ್ ಮಾವ, ಏನೇ ಕೇಳ್ದಂಗೆ ರಾಗ ಹೇಳ್ತಾ ಕೂತಿದ್ಯಲ್ಲ, ಏನ್ ಹೇಳು?
ಮಮ್ಮಿ ಅತ್ತಗೆ ವಸಿಯ ರೂಮಳಿಗೆ ಹೋಗುಮ, ವಸಿ ಕಾಲೇನೋ ನೋಯ್ತದೆ, ವಸಿ ಒತ್ಕೊಡು.
ಇಲ್ಲ ಇಲ್ಲ ಇಲ್ಲ, ಆಗುದಿಲ್ಲ, ನಾ ಬರುದಿಲ್ಲ ಕಣ, ಹೋಗು. ಓಹೋ, ಇಲ್ಲೇ ನಿಂತ್ಕೊಂಡ್ರೆ ನಾನು ಮೌನ್ ಕರಿತೀನಿ. ಅವ್ವ ಅವ್ವ ಅವ್ವ.
ಇದು ಹೇಳ್ದಂಗೆ ಮಾಡ್ಬಿಡ್ತದೆ ಪ್ಯಾಡ್ ಮುಡಿಯೋದು, ಒಂಚೂರು ಅರ್ಥ ಆಗುದಿಲ್ಲ. ರಸಿಕತೆ ಅನ್ನೋದೇ ಒಂಚೂರು ಇಲ್ವಲ್ಲ ಇದಕ್ಕೆ.
ಅತ್ತೆ, ಏನ್ ಮಾಡ್ತಿದ್ದೀರಾ ಅತ್ತೆ ಹಿಂಗ್ ಕುತ್ಕೊಂಡು? ತುಂಬಾ ಬೇಜಾರಾಗಿದ್ದೀರಾ ಏನಕತ್ತೆ? ಹ್ಞೂ ಕಣವ, ಬೇಜಾರಾಗಿ ಬೇದಿ ಮಾಡ್ಕೊತಾನೆ. ಈಗ ಬಂದು ನೀರ್ ಕೊಡು ಅಂತ ಕೇಳುಮ ಅಂತಿದ್ದಿ. ಇವಾಗ ಹೋಗ. ಯಾಕತ್ತೆ ಬೈತೀರಾ? ನಾನು ಏನೋ ನೀವು ಬೇಜಾರಾಗಿದ್ದೀರಾ ಅಂತ ಕೇಳೋಣ ಅಂತ ಬಂದೆ ಕಣತೆ. ಹಾ, ಕಾಪಿ ತಗೊಬರನೆ. ಇಷ್ಟೊತ್ತಲ್ಲಿ ಯಾವ ಕಾಪಿಯಾ? ಓ, ಮನೆ ಮುಳುಗಿಸ್ಬಿಡ್ತೀರಿ ಕಣವ, ಅವ್ವ ಮಕ್ಳು ಸೇರ್ಕೊಂಡು. ಓ, ನಮ್ಮ ಅವ್ವನ ಮನೆ ಮುಳುಗಿಸ್ಬಿಡ್ಬೇಕಂತ ಕಾಯ್ತಾ ನಿಂತಿದ್ದೀರಾ ನೀನು? ಆ ಕಾಪಿ ಅಂತೆ, ಟೀ ಅಂತೆ, ಆ ಊಟ ಅಂತೆ, ಇವ್ರು ಬೇಕಾದಂಗೆಲ್ಲ ಮಾಡ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಇದೀರಾ ನೀವು. ಇರ್ಲಿ, ನಿಮ್ಗೆ ನಿಮ್ಮ ಅವ್ವಂಗೆ ಹೇಳ್ಬಿಟ್ಟು ನಿಮ್ಗೆ ಅದವ ಕಾಣಿಸ್ತೀನಿ. ಕಾಲ್ ಮೇಲೆ ಬರೆ ಹಾಕಿದ್ರೆ ಮಗಳು ನಿನ್ಗೆ ತಿರ್ಗಾಡೋಕಾಗ್ಬಾರ್ದು, ಹಂಗ್ ಮಾಡ್ಬೇಕು. ನಾನೇನ್ ಹೇಳ್ದೆ ಅಂತ ನೀವು ಈ ತರ ಇದ್ ಮಾಡ್ತಾ ಇದ್ರಲ್ಲ, ಯಾವಾಗ್ಲೂ ಮುಖನ ಗಂಟೆ ಕಂಡ ಹಿಂಗೆ ಇರ್ತೀರಲ್ಲ. ನಾನೇ ಹೇಳಿದ್ದು ನಿಮ್ ಕಾಪಿ ಬೇಕೇ ತಂದ್ಕೊಡ್ನೆ ಮಾಡ್ಕೊ ಬಂದು ಅಂತ ಕೇಳೋದು. ನೋಡು, ಇದ್ರಲ್ಲಿ ಈ ಕಾಲದಲ್ಲಿ ಹೆಂಗ್ ಮಾಡಿದ್ರು ಕಷ್ಟನೇ. ಏನೇ ನನ್ಗೆ ಎರಿಕಂಡಿಲ್ಲ, ನನ್ಗೆ ಎರಿಕಂಡಿಯಾ? ನಾನು ಯಾರೋ ಬಂದ್ಬಿಟ್ಟವಳೆ, ಬಂದ್ಬಿಟ್ಟು ದಂಡವಾಗ ಅವಳೆ ಅಂತ ಅನ್ಕೊಂಡ್ ನಾನು ಆಡ್ಕಂಡಿಯ ನೀನು? ನಿಮ್ಗೆ ನನ್ ಕಣ್ ಮುಂದೆ ಇಷ್ಟ ನಿಂತ್ಕೊಬೇಡ ನೀನು, ಹೋಯ್ತಾರು. ಓಹೋ, ಮಾತಾಡ್ಸಿದ್ರೆ ಸಾಕು ತಲೆ ಮೇಲೆ ಕುತ್ಕೋಕೆ ಬರ್ತಾರೆ. ಏನು ಓ ಗದ್ರತಾಳೆ ನನ್ನಿಗೆ. ಏನನ್ಕೊಂಡ್ಬಿಟ್ಟಿದ್ಯಾ ಗೊತ್ತೇ? ನನ್ನ ಆಗಿ ನನ್ನನ್ನೇ ಗದ್ರಿಸ್ತೀಯ ನೀನು. ಇವತ್ತಿಗೇನೋ ತಲೆ ಕೆಟ್ಟೋಗದೆ, ತಲೆ ಕೆಟ್ಟೋದಂಗೆ ಆಡ್ತಾ ಬಿದ್ದವಳೆ. ಏಯ್ತು, ಏನ್ ಮಾತಾಡ್ಸಿದಿವಳ, ಹೋಗತ್ತಾಗಿ. ನೀವು ಏನೋ ಕಾಪಿ ಕೊಡಮ ಅಂತ ಅನ್ಕೊಂಡ್ ಕೇಳುಮ ಅಂತ ಬಂದ್ರೆ ನೋಡು ಹೆಂಗಿದ್ ಮಾಡ್ಕೊತಾಳೆ, ನನ್ನೇ ಬೈತಾಳಲ್ಲ ಅತ್ತೆ. ಏನಮ್ಮಿ ಮನೆ ಕಂಡೋಯ್ತಾ ಇದೀಯಾ? ನಂಗೆ ಕೇಳ್ಸಂತ ಅನ್ಕೊಬಿಟ್ಟಿದ್ಯಾ? ನಂಗೆ ಕೇಳಿಸ್ತದೆ. ಓ ಹಾ ಅತ್ತೆ, ಏನು ಅಂದಿಲ್ಲ ಕಣತ್ತೆ. ನಮ್ಮ ಅತ್ತೆ ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇದ್ದೆ. ನಮ್ಮ ಅತ್ತೆ ತುಂಬಾ ಒಳ್ಳೆಯವರು, ಆದ್ರೆ ಸ್ವಲ್ಪ ಮುಂದಾಲೋಚನೆ ಜಾಸ್ತಿ ಅಂತ ಹೇಳ್ತಿದ್ದೆ, ದುರಾಲೋಚನೆ ಜಾಸ್ತಿ ಅಂತ. ಹಂಗಂದ್ರೆ ತುಂಬಾ ಒಳ್ಳೆಯವಳು ಒಳ್ಳೆಯವಳು ಅಂತ ಕಣತೆ. ಹಂಗ ನಾನ್ ಮಾತಾಡ್ದಂಗೆ ಮಾತಾಡ್ತಿದ್ಯಾ? ಎಷ್ಟೇ ಆದ್ರೂ ನಿನ್ನ ಅತ್ತೆ ಅಲ್ವೇ, ಅದಕ್ಕೆ ಕಣತೆ. ಸರಿ ಕಣತೆ, ಆಯ್ತು, ನೀ ಹೇಳ್ದಂಗೆ ಕೇಳ್ತೀನಿ. <laughs> ಇಂಥ ದಡ್ಡು ಅಂತ ಗೊತ್ತಿರ್ಲಿಲ್ಲ ನಮ್ಮ ಅತ್ತೆ. ಅಯ್ಯಯ್ಯೋ, ಬಲೆ ದಡ್ತನ ಆಡ್ತಾಳಲ್ಲ. <laughs>